ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್ ವಸ್ಸಲಾತು ವಸ್ಸಲಾಮು ಅಲಾ ರಸೂಲಿಲ್ ಕರೀಮ್ ಅಮ್ಮಾ ಬಾದ್. ಇನ್ನಮಾ ಯಕ್ತರಿಲ್ ಕಝಿಬ ಅಲ್ಲಝೀನ ಲಾ ಯುಮಿನೂನ ಬಿ ಆಯಾತಿಲ್ಲಾಹಿ ವ ಉಲಾಯಿಕ ಹುಮುಲ್ ಕಾಝಿಬೂನ್. ಪರಮದಯಾಮಯನು ಕರುಣಾನಿಧಿಯೂ ಆದ ಅಲ್ಲಾಹನ ನಾಮದಿಂದ ಪ್ರಾರಂಭಿಸುತ್ತಾ ಇವತ್ತಿನ ನಮ್ಮ ವಿಷಯ ಸುಳ್ಳು ಹೇಳುವುದರ ಬಗ್ಗೆ ಒಂದು ಕುರಾನ್ ಆಯತ್ ಮತ್ತು ಇನ್ನು ಎರಡು ಹದೀಸ್ಗಳ ಮೇಲೆ ಸ್ವಲ್ಪ ಚರ್ಚಿಸೋಣ. ಇನ್ನಮ ಯಕ್ತರಿಲ್ ಕಝಿಬಲ್ಲದೀನ ಲಾ ಯಅಲಮೂನ ಲಾ ಯುಮಿನೂನ ಬಿ ಆಯಾತಿಲ್ಲಾಹಿ ಲಾ ಯುಮಿನೂನ ಬಿ ಆಯಾತಿಲ್ಲಾಹಿ ವ ಉಲಾಯಿಕ ಹುಮುಲ್ ಕಾಝಿಬೂನ್. ಅಲ್ಲಾಹನ ಆಯತ್ಗಳ ಮೇಲೆ ಅಲ್ಲಾಹನ ಆಯತ್ಗಳ ಮೇಲೆ ಇಮಾನ್ ಇಲ್ಲದವರು ಮಾತ್ರ ಸುಳ್ಳು ಘಟಿಸುತ್ತಾರೆ. ಅಲ್ಲಾಹನ ಆಯತ್ಗಳ ಮೇಲೆ ಇಮಾನ್ ಇಲ್ಲದವರು ಮಾತ್ರ ಸುಳ್ಳು ಘಟಿಸುತ್ತಾರೆ, ನಿಜವಾಗಿಯೂ ಅವರೇ ಸುಳ್ಳುಗಾರರು. ಸೂರೆ ನಹಲ್ ಆಯತ್ ನಂಬರ್ ಒಂದೂರ ಐದು. ಅಲ್ಲಾಹನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳುತ್ತಾರೆ, ಸುಳ್ಳು ಪಾಪದ ಕಡೆಗೆ ಕರೆದೊಯ್ಯುತ್ತದೆ, ಪಾಪ ನರಕದ ಕಡೆಗೆ ಕರೆದೊಯ್ಯುತ್ತದೆ. ಒಬ್ಬ ವ್ಯಕ್ತಿ ಸುಳ್ಳು ಹೇಳುತ್ತಾ ಹೇಳುತ್ತಾ ಅಲ್ಲಾಹನ ಬಳಿ ಸುಳ್ಳುಗಾರ ಕದ್ದಾಬ್ ಎಂದು ಬರೆಯಲ್ಪಡುತ್ತದೆ. ಬುಖಾರಿ ಮತ್ತು ಹದೀಸ್ನಲ್ಲಿ ಇದರ ಉಲ್ಲೇಖವಾಗಿದೆ. ಇನ್ನೊಂದು ಹದೀಸ್ನಲ್ಲಿ ಮುನಾಫಿಕ್ ದ್ವಿಮುಖಿ ವ್ಯಕ್ತಿಯ ಮೂರು ಗುರುತುಗಳಾಗಿವೆ. ಅದರಲ್ಲಿ ಮಾತನಾಡುವಾಗ ಸುಳ್ಳು ಹೇಳುತ್ತಾನೆ, ಮಾತನಾಡುವಾಗ ಸುಳ್ಳು ಹೇಳುತ್ತಾನೆ, ವಾಗ್ದಾನ ಮಾಡಿದರೆ ಮುರಿಯುತ್ತಾನೆ, ವಿಶ್ವಾಸಕ್ಕೆ ಕೊಟ್ಟ ವಸ್ತು ಅಲ್ಲಿ ಅಮಾನತ್ನಲ್ಲಿ ಖಯಾನತನ್ನು ಮಾಡುತ್ತಾನೆ ಅಂಥೇಳಿ ಹದೀಸ್ನಲ್ಲಿ ವರದಿಯಾಗಿದೆ. ಇಸ್ಲಾಮಿನಲ್ಲಿ ಸುಳ್ಳಿನ ಹುಕುಂ ಏನಿದೆ ಅಂಥೇಳಿ ನಾವು ತಿಳಿದುಕೊಳ್ಳೋಣ. ಮೊದಲನೇದಾಗಿ, ಸಾಮಾನ್ಯವಾಗಿ ಸುಳ್ಳು ಹೇಳುವುದು ಹರಾಮ್, ತುಂಬ ದೊಡ್ಡ ಪಾಪವಾಗಿದೆ. ಎರಡನೇದು, ಅನುಮತಿ ಇರುವ ಸಂದರ್ಭಗಳು ಏನಿದೆ, ಸುಳ್ಳು ಹೇ ಯಾವಾಗ ನಾವು ಹೇಳಲು ಅನುಮತಿ ಇದೆ ಅಂಥೇಳಿ ನಾವು ತಿಳಿದುಕೊಳ್ಳೋಣ. ಯುದ್ಧದ ಸಮಯದಲ್ಲಿ ಶತ್ರು ಎದುರು ನಾವು ಸುಳ್ಳನ್ನು ಹೇಳಬಹುದು. ಗಂಡ ಹೆಂಡತಿ ನಡುವೆ ಪ್ರೀತಿ ಹೆಚ್ಚಿಸಲು ಮಾತಿನಲ್ಲಿ ನರ್ಮ ನರ್ಮತೆ ಅಂದರೆ ಮಾತಿನಲ್ಲಿ ನರ್ಮಿ ಇರಬೇಕು ಅಂಥೇಳಿ. ಮೂರನೇದು, ಇಬ್ಬರು ಮುಸ್ಲಿಂಗಳ ಇಸ್ ಇಬ್ಬರು ಸತ್ಯವಿಶ್ವಾಸಿಗಳ ನಡುವೆ ಜಗಳ ಮುಗಿಸಲು ಕೂಡ ನಾವು ಸುಳ್ಳನ್ನು ಹೇಳಬಹುದು. ಅಬೂ ದಾವೂದ್ ತಿರ್ಮಿಜಿಯಲ್ಲಿ ಇದು ವರದಿಯಾಗಿದೆ. ಇವತ್ತಿನ ವಿಷಯದಲ್ಲಿ ನಾವು ಸುಳ್ಳು ಅನ್ನು ಹೇಳುವುದು ಅತಿ ದೊಡ್ಡ.